Hello friends, welcome to our YouTube channel. I hope ನೀವೆಲ್ಲರೂ ಕೂಡ ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ತಿದ್ದೀರಾ ಅಂತ. ನೋಡಿ, ಯಾರ್ಯಾರೆಲ್ಲ ಟೆಕ್ನಿಕಲ್ ಬ್ಯಾಕ್ಗ್ರೌಂಡಿಂದ ಕಾಂಪಿಟೇಟಿವ್ ಎಕ್ಸಾಮಿಗೆ ಬಂದಿರಿ, ಆಮೇಲೆ ಯಾರಿಗೆ ಮ್ಯಾಥ್ಸು ಮತ್ತು ಇಂಗ್ಲೀಷು ಬರುತ್ತೆ, ನಾನು ಹೇಳ್ತಾ ಇದ್ದೀನಿ, ಓನ್ಲಿ ರಾಜ್ಯ ಸರ್ಕಾರದ ಹುದ್ದೆಗಳನ್ನು ನಂಬ್ಕೊಂಡು ಕೂಡಬೇಡ್ರಿ. ಕೇಂದ್ರ ಸರ್ಕಾರದೊಳಗೆ 10-10 ಸಾವಿರ, 20-20 ಸಾವಿರ ಜಾಬ್ಗಳನ್ನು ಕರೆದಿದ್ದಾರೆ. SSC ಒಳಗಾಗಿರ್ಬೋದು, ಬ್ಯಾಂಕಿಂಗ್ ಸೆಕ್ಟರ್ ಒಳಗಾಗಿರ್ಬೋದು, ಸಿಕ್ಕಾಪಟ್ಟೆ ಅಪಾರ್ಚುನಿಟೀಸ್ ಇದ್ದಾವೆ. ಬಹಳಷ್ಟು ವಿದ್ಯಾರ್ಥಿಗಳು ನಾವೇನೇ ಇದ್ದರೂ ರಾಜ್ಯದೊಳಗೆ ಅದು ಇದು ಅಂತ ಕುಂಡಿರ್ತೀರಿ. ನೋ, ನಿಮಗೆ ಬೇಕಾಗಿದ್ದು ಒಂದು ಉದ್ಯೋಗ. ಆಮೇಲೆ ಕೇಂದ್ರ ಸರ್ಕಾರದ ಹುದ್ದೆಗಳಲ್ಲಿ ರಾಜ್ಯಕ್ಕಿಂತನೂ ಸ್ಯಾಲ್ರಿನೂ ಕೂಡ ಜಾಸ್ತಿ ಇರುತ್ತೆ. ಬಟ್ ನಿಮಗೆ ಮ್ಯಾಥ್ಸ್ ಆ್ಯಂಡ್ ಇಂಗ್ಲೀಷ್ ಎರಡು ಚೆನ್ನಾಗಿ ಬರ್ತಿದ್ವು ಅಂದರೆ ನೋಡ್ರಿ, ಇಲ್ಲಿ ರಾಜ್ಯದ 11 ಬ್ಯಾಂಕ್ಗಳಲ್ಲಿ, ಕರ್ನಾಟಕದೊಳಗೆ ಇರುವಂಥ 11 ಬ್ಯಾಂಕ್ಗಳಲ್ಲಿ 1170 ಹುದ್ದೆಗಳ ನೇಮಕಾತಿಗೆ ಅರ್ಜಿಯನ್ನು ಆಹ್ವಾನ ಮಾಡಲಾಗಿದೆ. ಆಗಸ್ಟ್ 6ನೇ ತಾರೀಕೆ ಇದು ಕಾಲ್ಫಾರ್ಮ್ ಮಾಡಿದ್ದಾರೆ. ಆಮೇಲೆ ದೇಶಾದ್ಯಂತ 10,000 ಹುದ್ದೆಗಳಿಗೂ 10,000ಕ್ಕೂ ಹೆಚ್ಚು ಹುದ್ದೆಗಳನ್ನು ಇವತ್ತು ಕಾಲ್ಫಾರ್ಮ್ ಮಾಡಿದ್ದಾರೆ. ಬ್ಯಾಂಕ್ ಒಳಗೆ ಯಾವ್ಯಾವ ಬ್ಯಾಂಕ್ ಒಳಗೆ ನೋಡಿ, ಕರ್ನಾಟಕ ಬ್ಯಾಂಕ್ನಲ್ಲಿನೇ 1170 ಹುದ್ದೆಗಳಿದ್ದರೆ ಈ IBPSನಿಂದ ದೇಶಾದ್ಯಂತ 10,000 ಹುದ್ದೆಗಳಿಗೆ ನೇಮಕಾತಿಯನ್ನು ಮಾಡಿದ್ದಾರೆ. ಯಾವ್ಯಾವ ಬ್ಯಾಂಕ್ ಒಳಗೆ ನೋಡಿ, ಬ್ಯಾಂಕ್ ಆಫ್ ಬರೋಡಾದಲ್ಲಿ 253 ಪೋಸ್ಟ್ ಇದ್ದರೆ, ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ 45, ಬ್ಯಾಂಕ್ ಆಫ್ ಮಹಾರಾಷ್ಟ್ರದಲ್ಲಿ 20. ನೀವು ಈ ಲಿಸ್ಟ್ನ ನೋಡ್ತಾ ಹೋಗಬಹುದು. ಇದನ್ನು ನಾನು ಗ್ರೂಪ್ ಒಳಗೂ ಕೂಡ ಹಾಕ್ತೀನಿ. And please take it serious. ಇದ್ರ ಸಂಬಂಧ ಪ್ರಿಪ್ರೇಷನ್ ಮಾಡಿರಿ. ಇನ್ನು ವಿದ್ಯಾರ್ಹತೆ ಏನೇನು ಅಂತ ನೋಡೋದಾದರೆ, ಈ ಅರ್ಜಿಗಳನ್ನು ಸಲ್ಲಿಸಲಿಕ್ಕೆ ಅಭ್ಯರ್ಥಿಗಳು ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯಗಳಿಂದ ಡಿಗ್ರಿ ಮುಗಿಸಿರಬೇಕು. ಓಕೆ, ಡಿಗ್ರಿ ಮುಗಿಸಿರ್ಬೇಕು. ಅದ್ರ ಮೇಲೆ ಇನ್ನೊಂದೇನಂದ್ರೆ ಕಂಪ್ಯೂಟರ್ ಜ್ಞಾನ ಕಡ್ಡಾಯ. ಇವತ್ತಿನ ಬ್ಯಾಂಕಿಂಗ್ ನಿಮ್ಗೆ ಗೊತ್ತೇ ಇದೆ, ಯಾವ ಬ್ಯಾಂಕ್ ಎಂಪ್ಲಾಯೀಸ್ನೂ ಕೂಡ ಅಲ್ಲಿ ಸುಮ್ಮನೆ ಕೂತು ಕೆಲಸ ಮಾಡುವಂಗಿಲ್ಲ, ಓನ್ಲಿ ಕಂಪ್ಯೂಟರ್. ಕಂಪ್ಯೂಟರ್ ತರಬೇತಿ ಪ್ರಮಾಣ ಪತ್ರವನ್ನು ಕೂಡ ನೀವು ಕೊಡಬೇಕಾಗಿದೆ. ಆಮೇಲೆ ಪ್ರೌಢಶಾಲಾ ಮಟ್ಟದಲ್ಲಿ ಕಂಪ್ಯೂಟರ್ ವಿಷಯ ಓದಿರಬೇಕು, ಅದು ಕೂಡ ಇದೆ. ಯಾಕಂದರೆ ಕಂಪ್ಯೂಟರ್ ವಿಷಯ ಭಾಳ ಸರ್ತಿ ಓದಿರ್ತೀರ, ಆದರೆ ಪ್ರಾಕ್ಟಿಕಲ್ ಆಗಿ ಏನೂ ಗೊತ್ತಿರೋದಿಲ್ಲ. ವಯೋಮಿತಿ ಎಷ್ಟಿದೆ? 20 ವರ್ಷಗಳಿಂದ 28 ವರ್ಷಗಳಾದವರು ಅದನ್ನ ಅಭ್ಯರ್ಥಿಗಳು ಇದಕ್ಕೆ ಅಪ್ಲೈ ಮಾಡ್ಬೋದು. ಡಿಗ್ರಿ ಮುಗಿದಿರಬೇಕು. ಆ್ಯಂಡ್ ಮೀಸಲಾತಿ ಆಧಾರದ ಮೇಲೆ SC, ST, OBC ಇವರಿಗೆ ಎಕ್ಸಮ್ಷನ್ ಕೂಡ ಕೊಡಲಾಗಿದೆ. ಹಾಗೆ ಅಭ್ಯರ್ಥಿಗಳು 850 ರೂಪಾಯಿ ಫೀಸ್ ಕೂಡ ಇದಕ್ಕಿದೆ. SC, ST ಹಾಗೂ ಮಹಿಳಾ ಅಭ್ಯರ್ಥಿಗಳಿಗೆ 175 ರೂಪಾಯಿ ಶುಲ್ಕ ಕಟ್ಟಬೇಕಾಗುತ್ತೆ, ಅಪ್ಲಿಕೇಶನ್ ಫೀ ಅಂತೇಳಿ ಆನ್ಲೈನ್ನಲ್ಲೇ ಕಟ್ಟಬೇಕು. ಉದ್ಯೋಗ ಭದ್ರತೆ ಈ ಕಾಲದಲ್ಲಿ ಬಹುತೇಕ ಬಹುತೇಕರು ಸರ್ಕಾರಿ ಉದ್ಯೋಗ ಇಷ್ಟಪಡ್ತಾರೆ. ಆ್ಯಂಡ್ ಕಾಲೇಜು ಮುಗಿಸಿದಂಥ ವಿದ್ಯಾರ್ಥಿಗಳು, ಜಾಬ್ ಕೇಳ್ತಾ ಇರುವಂಥ, ಜಾಬ್ ಬೇಕು ಅಂತ ಇರುವಂಥ ವಿದ್ಯಾರ್ಥಿಗಳಿಗೆ ಇದೊಂದು ಗೋಲ್ಡನ್ ಅಪಾರ್ಚುನಿಟಿ ಆಗಿದೆ ಗೈಸ್. ಇದನ್ನು ನೀವು ಸರಿಯಾಗಿ ಉಪಯೋಗ ಮಾಡಿಕೊಡ್ರಿ. ಇದು ವಿವಿಧ ಬ್ಯಾಂಕ್ನಲ್ಲಿ 10,000ಕ್ಕೂ ಅಧಿಕ ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡಿದ್ದಾರೆ. ಒಂದು ಸರ್ತಿ ವಿಚಾರ ಮಾಡಿರಿ, State Bank of India, ICICI Bank, ಎಲ್ಲ ಬ್ಯಾಂಕ್ಗಳಲ್ಲಿ. ಓಕೆ, ಆಮೇಲೆ ನಿಮ್ಗೆ ಇನ್ನೊಂದು ತೋರಿಸ್ತೇನೆ ನಾನು. SBI, State Bank of ಇಂಡಿಯಾದೊಳಗೇ 5,180ಕ್ಕೂ ಅಧಿಕ ಹುದ್ದೆಗಳನ್ನು ಇವರು ಕಾಲ್ಫಾರ್ಮ್ ಮಾಡಿದ್ದಾರೆ. ನಿಮ್ಗೆ ಇನ್ನೂ ಏನು ಬೇಕು? ಯಾರಿಗೆ ಮ್ಯಾಥ್ಸು ಮತ್ತು ಇಂಗ್ಲೀಷು ಬರುತ್ತೆ, ಡೆಫಿನೆಟ್ಲಿ ನೀವೆಲ್ಲ ಅಟೆಂಡ್ ಮಾಡಿರಿ, ಈ ಒಂದು ಎಕ್ಸಾಮ್ನ ಬರೀರಿ. ಆಮೇಲೆ ಯಾರೆಲ್ಲ BCom, BBA, MBA ಎಲ್ಲ ಮಾಡಿರಿ, it's my humble request, ನೀವು ಇದಕ್ಕೆ ಅಪ್ಲೈ ಮಾಡಿರಿ. ಓಕೆ, ಬರೀ ಸ್ಟೇಟ್ the government ಹುದ್ದೆ ಅಂತ ಅನ್ಕೋಬೇಡ್ರಿ. ಎಲ್ಲೆಲ್ಲಿ ಎಷ್ಟೆಷ್ಟು ಹುದ್ದೆ ಇದ್ದಾವೆ ಅಂತ ಕೂಡ ಟೋಟಲ್ ಲಿಸ್ಟ್ ಕೂಡ ಇದೆ. ಇದನ್ನು ಕೂಡ ನಾನು ಗ್ರೂಪ್ ಒಳಗೆ ಶೇರ್ ಮಾಡ್ತೀನಿ. ಬ್ಯಾಂಕಿಂಗ್ ಜಾಬ್ ಮಾಡಬೇಕು ಆ್ಯಂಡ್ ಸರ್ಕಾರಿ ಹುದ್ದೆ ಒಳಗೆ ಟ್ರೈ ಮಾಡಬೇಕು ಅಂತ ಯಾರ್ಯಾರೆಲ್ಲ ಬಂದಿದ್ದೀರಿ, ಭಾಳ ಜನ ಈವನ್ ಪ್ರೈವೇಟ್ ಕಂಪ್ನಿ ಬಿಟ್ಟು ಬಂದಿರ್ತೀರಿ. It's a golden opportunity. ನೋಡಿ, ಭಾಳ ಸರ್ತಿ ಒಳ ಮೀಸಲಾತಿ ಅಂತೆ, ಅದು ಅಂತೆ, ಇದು ಅಂತೆ, ನಮಗೆ ಜಾಬ್ ಕರಿತಾ ಇಲ್ಲ, ಅದು ಇಲ್ಲ ಅಂತ ಹೇಳ್ಕೊತಾ ಅಡ್ಡಾಡ್ತೀರಿ. ಗೈಸ್, ಓದೋರಿಗೆ ಬರೆಯೋರಿಗೆ ಜಾಬ್ಸ್ಗಳಿಗೆ ಇಂಡಿಯಾದೊಳಗೆ ಏನೂ ಕಮ್ಮಿ ಇಲ್ಲ. ನೀವು ಮನಸ್ಸು ಮಾಡೋದಿಲ್ಲ. ನೀವು ಮೊದಲೇ ಡಿಸೈಡ್ ಮಾಡಿರ್ತೀರಿ ನನ್ನ ಕಡೆ ಆಗೋದಿಲ್ಲ ಅಂತ. ಹಾಕ್ರಿ ನೋಡೋಣ, 10 ಅಪ್ಲಿಕೇಶನ್ ಹಾಕ್ರಿ, 10ರೊಳಗೆ ಯಾವುದೇ ಒಂದು ಪಾಸ್ ಆಗ್ಬೋದಲ್ಲ. ನೀವು ಹಂಗೆ ವಿಚಾರಣೆ ಮಾಡೋದಿಲ್ಲ. ಓಕೆ, ಫಸ್ಟ್ ಆಫ್ ಆಲ್ ಅಪ್ಲೈನೇ ಮಾಡೋದಿಲ್ಲ. That is the problem. So ಯಾರಿಗೆ ಉದ್ಯೋಗ ನಿಜವಾಗ್ಲೂ ಡೆಸ್ಪ್ರೇಟ್ ಆಗಿ ಅವಶ್ಯಕತೆ ಇದೆ ಅಂತ ಅನಿಸುತ್ತೆ, you can try, at least give it a try. Okay, ನೀವು ಟ್ರೈ ಆದರೂ ಮಾಡಿರಿ, ಅದು ಸಕ್ಸಸ್ ಆಗುತ್ತೋ ಏನಾಗುತ್ತೋ ಆಮೇಲೆ ನೋಡೋಕ್ಕೆ ಬರುತ್ತೆ. ಓಕೆ, ಸೊ ನನಗನ್ಸುತ್ತೆ ನೀವು ಅಪ್ಲೈ ಮಾಡಿರಿ. ಆ್ಯಂಡ್ ಎಲ್ಲ ಇನ್ಫಾರ್ಮೇಷನ್ ಈ ಬ್ಯಾಂಕ್ಗಳ ವೆಬ್ಸೈಟಲ್ಲಿ ಅವೈಲೇಬಲ್ ಇದೆ. IBPS ನೀವು ವೆಬ್ಸೈಟ್ಗೆ ಹೋದರೂ ಕೂಡ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಅಲ್ಲಿ ಹೋಗಿ ಅಪ್ಲೈ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. And thank you so much for watching the video. ನಿಮಗೆ ಯೂಸ್ ಅನಿಸಿದರೆ, ನಿಮ್ಮ ಯಾರೋ ಫ್ರೆಂಡ್ ಪ್ರಿಪ್ರೇಷನ್ ಮಾಡ್ತಿದ್ರೆ ಅವರೆಲ್ಲರ ಜೊತೆನೂ ಕೂಡ ವಿಡಿಯೋನ ಶೇರ್ ಮಾಡಿರಿ. ಎಲ್ಲರಿಗೂ ಕೂಡ ಈ ಥರ ಕಾಲ್ಫಾರ್ಮ್ ಆಗ್ತಾ ಇರೋದು ಗೊತ್ತಾಗಬೇಕು, ಅವ್ರಿಗೂ ಕೂಡ ಉದ್ಯೋಗ ಸಿಗಬೇಕು, ಅದಷ್ಟೇ ನಮ್ಮ ಉದ್ದೇಶ. Thank you so much. Bye bye.